ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ K I K U signing off M C Kiran ಮಾತಾಡ್ತಿರೋದು. ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಊರ ನಾಗರಿಕರೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ಆಗಸ್ಟ್ ಹದಿನೈದು ನಮಗೆ ಸ್ವಾತಂತ್ರ್ಯ ಸಿಕ್ಕ ದಿನ. ಒಂದ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿಯಂದು ಭಾರತದ ದಿಲ್ಲಿಯ ಕೆಂಪುಕೋಟೆ ಮೇಲೆ ನಮ್ಮ ಭಾರತ ಧ್ವಜವನ್ನು ಹಾರಿಸಿದ ದಿನ. ಹೌದು, ಲೈಫಲ್ಲಿ ನಾವು ಚಿಕ್ಕ ಏಜಲ್ಲಿ ಇದ್ದಾಗ ನಾವು ಸ್ಕೂಲಲ್ಲಿ ಒಂದ್ಸಲನಾದ್ರೂ ಈ ತರದೊಂದು ಭಾಷಣ ಮಾಡಿರ್ತೀವಿ. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ಅದೇ ದಿಲ್ಲಿಯ ಕೆಂಪು ಕೋಟೆ ಹತ್ರ. ಬನ್ನಿ, ಈ ಕೆಂಪು ಕೋಟೆ ಒಳಗಡೆ ನಿಮ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಹೆಂಗ್ ಗೊತ್ತಾ, ಆ, ನಾನು ನಿಮ್ಗೊಂದು ವಿಡಿಯೋ ಹಾಕಿದ್ದೆ, ನಾನು ಎಷ್ಟು ಸೋಮಾರಿ ಇದ್ದೀನಿ ಅಂತ. ಆಕ್ಚುಲಿ ನಾನು ಈ ವ್ಲಾಗ್ನ ಆಗಸ್ಟ್ ಹದಿನೈದಕ್ಕೆ ನಾನು ಬರೋ ಪ್ಲಾನ್ ಮಾಡ್ಕೊಂಡಿದ್ದೆ. ಅವತ್ತು ಇಲ್ಲಿ ಒಲಿಂಪಿಕ್ಸ್ ಸೆಲೆಬ್ರಿಟಿಗಳು, ಮೆಡಲ್ಸಿಸ್ಟು, ಆಮೇಲೆ ನಮ್ಮ ಪ್ರೈಮ್ ಮಿನಿಸ್ಟರ್ ಎಲ್ಲ ನೋಡಕ್ ನೋಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ನಾನು ಎಂತ ಸೋಮಾರಿ ಇದ್ದೀನಿ ಅಂತ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನಾನು ಓಕೆ ನೈಟ್ ಮಲ್ಕೊಂಡಿದ್ದೀನಿ, ಮಾರ್ನಿಂಗ್ ಬೇಗ ಎದ್ದು ಬೇಗ ಎದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಒಂದು ವ್ಲಾಗ್ ಮಾಡಬೇಕು ಅಂತ ಹೇಳಿ ಮಾರ್ನಿಂಗ್ ಎದ್ದು ನೋಡ್ತೀನಿ, ಮಧ್ಯಾಹ್ನ ಒಂದೂವರೆ ಆಗ್ಬಿಟ್ಟಿದೆ. ಹೌದು, ನಾನು ಎದ್ದೊಳಗೆ ಒಂದೂವರೆ ಆಗ್ಬಿಟ್ಟಿದೆ ಗುರು. ಓಕೆ, ನಾನು ಇವಾಗ ಏನ್ ಗೊತ್ತಾ, ಇದಿದೆಯಲ್ಲ, ಇದು ಎಂಟ್ರಿ ಬಂದ್ಬಿಟ್ಟು ಇದ್ರಲ್ಲಿ ಎರಡು ಪ್ರವೇಶ ಇದೆ. ಒಂದು ದಿಲ್ಲಿ ಗೇಟ್, ಇನ್ನೊಂದು ಲಾಹೋರ್ ಗೇಟ್. ಹೌದು, ಲಾಹೋರ್ ಗೇಟ್ ಪಾಕಿಸ್ತಾನದಲ್ಲಿ ಇದ್ರು ಇದಕ್ಕೆ ಲಾಹೋರ್ ಗೇಟ್ ಅಂತ ಏನಕ್ಕೆ ಕರೀತಾರೆ ಅಂತ ಅಂದ್ರೆ, ಮುಂಚೆ ಅಖಂಡ ಭಾರತ ಇತ್ತು, ಅವಾಗ ಪಾಕಿಸ್ತಾನ ಭಾರತ ಅಂತ ಏನಿರ್ಲಿಲ್ಲ. ಅವಾಗ ಇದನ್ನ ಕಟ್ಸಿದ್ನಲ್ಲ ಶಹಜಾನ್, ಅವಾಗ ನಾವು ಎಂಟ್ರಿ ಆಗ್ಬೇಕಾಗಿತ್ತು ಲಾಹೋರ್ ಗೇಟ್. ಈ ಲಾಹೋರ್ ಗೇಟ್ ಇಂದಾನೆ ನಾನು ನಿಮ್ಗೊಂದು ತೋರಿಸಿದ್ದೀನಲ್ಲ, ಅಲ್ಲಿಂದಾನೆ ನಮ್ಮ ದೇಶದ ಪ್ರಧಾನಮಂತ್ರಿ ಭಾಷಣ ಮಾಡೋದು ಆಗಸ್ಟ್ ಹದಿನೈದರಂದು. ಬನ್ನಿ, ಇವಾಗ ನಾನು ಇದನ್ನ ಎಂಟ್ರಿ ಆಗ್ತೀನಿ. ಎಂಟ್ರಿ ಆಗ್ಬೇಕು ಅಂದ್ರೆ ನಾನು ಇಲ್ಲಿ ಫಸ್ಟು ಎಂಟ್ರಿ ಟಿಕೆಟ್ ತಗೊಬೇಕು. ಎಂಟ್ರಿ ಟಿಕೆಟ್ ಏನು, ಎಷ್ಟು ತಗೊಬೇಕು, ಏನು ಎಲ್ಲ ಕೇಳ್ಬಿಟ್ಟು ನಾನು ಎಂಟ್ರಿ ಆಗ್ತೀನಿ. ಹಾ ನೋಡಿ, ನಾವೇನಾದ್ರೂ ಬಂದ್ರೆ ಇವಾಗ ಈ ಕ್ಯೂ you ಕ್ಯೂದಲ್ಲಿ ನಿಂತ್ಕೊಂಡು ನಾವು ಇವತ್ತು ನಾನು ಸಂಡೇ ಬಂದಿದ್ದೀನಿ, ಸಂಡೇ ತುಂಬಾ ರಶ್ ಇರುತ್ತೆ, ಅದಕ್ಕೋಸ್ಕರ ಈ ಕ್ಯೂದಲ್ಲಿ ನಿಂತ್ಕೊಬೇಕು. ಆ, ಈ ಕ್ಯೂದಲ್ಲಿ ನಿಂತ್ಕೊಂಡು ನಾನು ಎಂಟ್ರಿ ಎಷ್ಟೊತ್ತಿಗೆ ಆಗ್ತೀನೋ ಗೊತ್ತಿಲ್ಲ. ಬನ್ನಿ, ಇವಾಗ ಹೋಗ್ಬಿಟ್ಟು ಆ ಕ್ಯೂದಲ್ಲಿ ನಿಂತ್ಕೊಳ್ಳೋಣ ನಾವು.
ವೇಟ್ ಮಾಡ್ತಾ ಮಾಡ್ತಾ ನಾನೊಂದು ಇಪ್ಪತ್ತು ಮೂವತ್ತು ನಿಮಿಷ ಆಗ್ತಾ ಬಂತು. ಬಟ್ ಇನ್ನ ನಾನು ಕ್ಯೂದಲ್ಲೇ ನಿಂತ್ಕೊಂಡಿದ್ದೀನಿ. ಯಾರೋ ಬಂದ್ಬಿಟ್ಟು ನನಗೆ ಒಂದು ತ್ರೀ ಹಂಡ್ರೆಡ್ ಕೊಟ್ಟು ನನಗೊಂದು ನಾಲ್ಕು ಟಿಕೆಟ್ ತಂದ್ಕೊಡು ಅಂತ ಹೇಳಿದ್ರು. ಏನ್ ಮಾಡ್ತೀರಾ, ಓಕೆ ಸರಿ ಆಯ್ತು ಕೊಡಿ ಅಂತ ಹೇಳಿ ಕ್ಯೂದಲ್ಲಿ ನಿಂತ್ಕೊಂಡಿದ್ದೀನಿ. ಓಕೆ ನೋಡೋಣ. ಏನ್ ಗೊತ್ತಾ, ಇಲ್ಲಿ ಮ್ಯೂಸಿಯಮ್ಮು ನಿಮ್ ಒಳಗಡೆ ಮ್ಯೂಸಿಯಮ್ಮು ಇದೆಯಂತೆ. ಆ ಮ್ಯೂಸಿಯಮ್ಮು ನೋಡ್ಬೇಕಂದ್ರೆ ಎಂಬತ್ತು. ಆಮೇಲೆ ಮ್ಯೂಸಿಯಂ ಬೇಡ, ಜಸ್ಟ್ ಒಳಗಡೆ ಫೋರ್ಟ್ ಅಷ್ಟೇ ನೋಡ್ಕೊಂಡ್ ಬರ್ತೀನಿ ಅಂದ್ರೆ ಬರೀ ಐವತ್ತು. ಓಕೆ, ನಾನೊಂದು ಬರೋದ್ ಬಂದಿದ್ದೀನಿ, ವಿತ್ ಮ್ಯೂಸಿಯಮೇ ತಗೊಂಡ್ಬಿಡ್ತೀನಿ. ಫುಲ್ ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಇವತ್ತು ಹೋಗ್ತೀನಿ. ಅಂತೂ ಇವಾಗ ನಾನು ಆ ನೋಡಿ ಇದೇನೆ ವಿತ್ ಮ್ಯೂಸಿಯಂ ಟಿಕೆಟ್ ಎಂಬತ್ತು ರೂಪಾಯಿ ತಗೊಂಡ್ಬಿಟ್ಟು ಹೊರಗಡೆ ಬರ್ತಾ ಇದ್ದೀನಿ. ಓಕೆ ಸರ್ ಸರ್ I ತುಂಬ ಹುರುಪ್ನೆಸ್ಸಲ್ಲಿ ಬರ್ತಾ ಇದ್ದೆ. ಬಟ್ ನನಗೆಲ್ಲೊಬ್ಬ ಅಲ್ಲೊಬ್ಬ ಆರ್ಮಿಯವನು ನನ್ಗೆ ಬೈದ, ಏ ಕ್ಯಾಮ್ರಾ is not allowed ಅಂತ ಹೇಳ್ಬಿಟ್ಟು. ತಿರ್ಸ್ ಬೈಯೋಣ ಅಂದರೆ ಅವ್ನು ಆರ್ಮಿಯವನಾಗಿದ್ದ, ಸುಮ್ಮನೆ ಆದೆ. ನೀವೇನಾದರೂ ಈ ಕೆಂಪು ಕೋಟೆ ನೋಡೋದಕ್ಕೆ ಬಂದರೆ ನಾವು ಇದೇ ಗೇಟಿಂದ ಎಂಟ್ರಿ ಮಾಡಿ ಎಂಟ್ರಿ ಆಗಬೇಕು. ನಾನು ಮುಂಚೆ ಹೇಳಿದ್ನಲ್ಲ ನಿಮಗೆ, ನಾವು ಏನಾದರೂ ಈ ಕೋಟೆ ಒಳಗಡೆ ಎಂಟ್ರಿ ಆಗಬೇಕು ಅಂತ ಅಂದರೆ ಈ ಈ ಎಂಟ್ರಿಗೆ ನಾವು ಲಾಹೋರ್ ಗೇಟ್ ಅಂತ ಕರಿತೀವಿ. ಈ ಲಾಹೋರ್ ಗೇಟಿಂದ ಎಂಟ್ರಿ ಆಗಬೇಕು. ನಿಮ್ಗೆ ತೋರಿಸ್ತೀನಿ ನೋಡಿ, ಇವಾಗ ಸುತ್ತಲೂ ಕೋಟೆ ಕಾಣಿಸ್ತಿದೆಯಾ ನಿಮಗೆ? ಹಾಂ, ಈ ಕೋಟೆ ಇದೆಯಲ್ಲ, ಟೋಟಲ್ ಎರಡೂವರೆ ಕಿಲೋಮೀಟರ್ ಇದೆ. ಇಲ್ಲಿಂದ ಶುರುವಾಗಿ ಮತ್ತೆ ಇಲ್ಲಿಗೆ ಎಂಡ್ ಆಗೋದು ಎರಡೂವರೆ ಕಿಲೋಮೀಟರ್. ಈ ಕೋಟೆ ಒಳಗಡೆ ಮುಂಚೆ ಏನಿತ್ತು ಅಂದರೆ ಮೊಘಲರ ಸಾಮ್ರಾಜ್ಯದ ಅರಮನೆ ಆಗಿತ್ತು ಇದು. ಈ ಮೊಘಲರ ಸಾಮ್ರಾಜ್ಯ, ಈ ಶಹಜಾನ್, ನಾವು ಮುಂಚೆ ಎಲ್ಲ ಕೇಳಿರ್ತೀವಲ್ಲ ಮೊಘಲರ ರಾಜ್ಯದ ಬಗ್ಗೆ, ನಿಮ್ಗೆ ಗೊತ್ತಿರುತ್ತೆ. ಮತ್ತು ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೊರಡಲ್ಲ. ಅವರು ಇದರಲ್ಲಿ ಇಲ್ಲಿ ವಾಸಿಸ್ತಾ ಇದ್ರು. ನಿಮಗೆ ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಇಲ್ಲಿ ಮುಂಚೆ ಎಲ್ಲ, ಇವಾಗ ಇಲ್ಲಿ ಏನು ನೀರಿಲ್ಲ, ಮುಂಚೆ ಎಲ್ಲ ಇಲ್ಲಿ ನೀರಿರೋದು. ಅಂದರೆ ಶತ್ರು ದೇಶದ ಯಾವುದಾದ್ರೂ ಸೈನಿಕರು ದಂಡೆತ್ ಬಂದಾಗ ಈ ರ- ಈ ಕೋಟೆ ಒಳಗಡೆ ಬರಬಾರ್ದು ಅಂತ ಹೇಳಿಬಿಟ್ಟು ಇಲ್ಲಿ ತುಂಬ ನೀರಿಡ್ತಿದ್ರು. ನಿಮ್ಗೊಂದು ಮೂವಿ ಇದೆ ಕನ್ ತೆಲುಗುದಲ್ಲಿ, ಬಾಹುಬಲಿ ಮೂವಿ ನೋಡಿದ್ದೀರಾ? ಆ ಬಾಹುಬಲಿ ಮೂವಿಯಲ್ಲಿ ನೋಡಿ, ಸೇಮ್ ಇದೇ ಥರ ಕೋಟೆ ಇರುತ್ತೆ, ಅವ್ರದ್ದು ಅರಮನೆ ಇರುತ್ತೆ, ಆನಂತರ ಇಲ್ಲಿ ನೀರು ಹಾಕಿರ್ತಾರೆ. ಬನ್ನಿ ಇವಾಗ ನಾವು ಎಂಟ್ರಿ ಆಗೋಣ. ಕಾಣಿಸ್ತಿದ್ಯಾ? ಇಬ್ರು ಎರಡು ಗನ್ಮ್ಯಾನ್ ಆರ್ಮಿಯವರು ನಿಂತ್ಕೊಂಡಿದ್ದಾರೆ ಗೊತ್ತಾ ನಿಮಗೆ? ಅಲ್ಲೇನೆ ಮೊನ್ನೆ ಮೋದಿ ಭಾಷಣ ಮಾಡಿದ್ದು. ನಾನು ಅದ್ರ ಕೆಳಗಡೆ ಇದ್ದೀನಿ.
ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ ಫ್ಲಾಗು? ಇಲ್ಲೇನೆ ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರ ಧ್ವಜ ಇಳಿದು ನಮ್ಮ ಭಾರತದ ಧ್ವಜ ಹಾರಿದ್ದು. ಇದ್ರ ಹೊರಗಡೆನೆ ಒಂದ್ ಪ್ರಪಂಚ ಆದ್ರೆ ಇದ್ರ ಒಳಗಡೆನೆ ಇನ್ನೊಂದ್ ಪ್ರಪಂಚ. ನಾನು ಇದ್ರ ಒಳಗಡೆ ಬರ್ತಾ ಇದ್ದಂಗೆ ನನ್ಗೆ ಇಲ್ಲಿ ಅನ್ಸಿದ್ದು wow, just looking like a wow ಅಲ್ಲ, ಅಮೇಸಿಂಗ್ ವಾವ್. ನೋಡಿ ಇಲ್ಲಿ ಎಲ್ಲಾ ತರದ್ದು ಶಾಪ್ಗಳಿದೆ ಆಯ್ತಾ. ಬಟ್ ಯಾರಿಗೂ ಅನ್ಸಲ್ಲ ಇದ್ರ ಒಳಗಡೆ ಈ ತರದೊಂದು ಪ್ರಪಂಚ ಇದೆಯಾ ಅಂತ. ನೀವೇನಾದ್ರೂ ಡೆಲ್ಲಿ ಬಂದ್ರೆ ಯಾವುದಕ್ಕೆ ವಿಸಿಟ್ ಕೊಡ್ತೀರೋ ಇಲ್ಲೋ, ದಯವಿಟ್ಟು ಈ ಪ್ಲೇಸಿಗೆ ಒಂದ್ಸಲ ವಿಸಿಟ್ ಕೊಡಿ. ಇಲ್ಲಿಯ ಕಲಾಕೃತಿಗಳು, ಅನಂತರ ಇಲ್ಲಿಯ ಪರಿಸರ ಎಲ್ಲವೂ ನಿಮ್ಮನ್ನ ತುಂಬಾ ಅಟ್ರಾಕ್ಟಿವ್ ಮಾಡುತ್ತೆ. ಈ ಕೆಂಪು ಕೋಟೆ ಇದೆಯಲ್ಲ, ಇದು ಮುಂಚೆ ಕೆಂಪು ಕೋಟೆ ಆಗಿರ್ಲಿಲ್ಲ, ಇದು ತುಂಬಾ ವೈಟ್ ಕಲರ್ ಅಲ್ಲಾಗಿತ್ತು. ಇದ್ರನ್ನ ಫಸ್ಟ್ ಕಟ್ಟಬೇಕಿದ್ರೆ ತಾಜ್ ಮಹಲ್ ಮತ್ತೆ ಈ ಕೆಂಪು ಕೋಟೆನ ಒಂದೇ ತರದ ಶಿಲೆಯಲ್ಲಿ ಕಟ್ಟಿರ್ತಾರೆ, ಅದು ಬಿಳಿ ಶಿಲೆಯಲ್ಲಿ ಕಟ್ಟಿರ್ತಾರೆ. ಬಟ್ ಇಂಗ್ಲಿಷರ್ ಯಾವಾಗ ಈ ಇದ್ರನ್ನ ವಶಪಡಿಸ್ಕೊಂತಾರೋ ಅವಾಗ ಅವರಿಗೆ ಈ ಬಿಳಿ ಇಷ್ಟ ಆಗದೆ ಅವರಿಗೆ ಕೆಂಪು ಬಣ್ಣ ಬಳ್ದಿರ್ತಾರೆ. ನೀವು ಅಲ್ಲಿ ನೋಡಿದೀರಾ, ಈ ಜೋಗ್ ನಮ್ ಜೋಗ್ ಜಲಪಾತದಲ್ಲಿ ಕೆಂಪು ಬಂಗ್ಲೆ ಅಂತ ಒಂದಿದೆ ಗೊತ್ತಾ ನಿಮ್ಗೆ, ಬ್ರಿಟಿಷ್ ಬಂಗ್ಲೆ ಅಂತ. ಅವ್ರು ಕೆಂಪು ಬಣ್ಣ ಬರ್ದಿರ್ತಾರೆ. ಅದಕ್ಕೆ ಇವರು ಮುಂಚೆ ವೈಟ್ ಆಗಿತ್ತು, ಇವು ಕೆಂಪು ಬರ್ದಿದ್ದಾರೆ. ಫಸ್ಟ್ ಇದ್ರನ್ನ ಏನಂತ ಕರಿತಿದ್ರು ಗೊತ್ತಾ? The blessed port ಅಂತ ಕರೀತಾ ಇದ್ರು. ಬನ್ನಿ ಒಳಗಡೆ ಹೇಗಿದೆ ಅಂತ ನಿಮ್ಗೆಲ್ಲ ತೋರಿಸ್ತೀನಿ ಇವಾಗ. ಒಳಗಡೆ ಏನಿದೆ ಗೊತ್ತಾ? ತುಂಬಾ ಹಚ್ಚು ಹಸಿರಾಗಿದೆ, ಅರಮನೆಗಳಿದಾವೆ, ಆನಂತರ ಸ್ನಾನಗೃಹಗಳಿದಾವೆ, ಆಮೇಲೆ ಇಲ್ಲಿಯ ಕಟ್ಟಡಗಳಿದಾವೆ, ಇಲ್ಲಿ ಆಶ್ರಯ ನೀಡಿದಂತಹ ಎಲ್ಲ ಸಭಾಂಗಣಗಳಿದಾವೆ. ನಾನು ಒಂದೊಂದಾಗಿ ಅವುಗಳೆಲ್ಲ ತೋರ್ಸ್ಕೊಂತ ನಿಮ್ಗೆ ವಿವರಣೆ ಕೊಡ್ಕೊಂತ ಹೋಗ್ತೀನಿ. ನಾನು ಯಾಕೆ ಇವತ್ತು ಇಷ್ಟು ದೊಡ್ಡ ಗ್ಲಾಸ್ ಹಾಕಿದ್ದೀನಿ ಅಂತ ಅನ್ಕೊಂತಿದ್ದೀರಾ? ಮಗ, ನಾನು ಹೇಳ್ತೀನಿ ಕೇಳು. ಇಲ್ಲಿ ಗ್ಲಾಸ್ ಹಾಕಿಲ್ಲ, ಕಿಸಲ್ ಒಂದು ಕರ್ಚಿಪ್ ಇಲ್ಲ, ಅಥವಾ ರೂಮಲ್ಲಿ ಒಂದು ಏನಂತಾರೆ ಫ್ಯಾನ್ ಇಲ್ಲ ಅಂತಂದ್ರೆ ದೇವರಣೆ ಬದುಕಕ್ಕಾಗಲ್ಲ ಮಗ. ಇಲ್ಲಿ ನಮ್ಗಂತೂ ಅಷ್ಟೊಂದು ಸೆಕೆ ಆಗಿರುತ್ತೆ. ನಾನು ಯಾಕಾದ್ರೂ ಬಂದಿದ್ದೀನೋ ಅನ್ಸ್ತಿದೆ, ಬಂದ್ರೋದ್ ಬಂದ್ಬಿಟ್ಟಿದೀನಿ, ಏನಿಲ್ಲ, ಕೆಲಸ ಮುಗಿಯಲ್ಸಲ ಮಾಡ್ಲೇಬೇಕು. ಓಕೆ, ನನಗೊಂದು ಪ್ಲೇಸ್ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ ನಿಮ್ಗೆ? ಈ ತರ ವೈಟ್ ಆಗಿತ್ತು, ಬಟ್ ಈ ವೈಟ್ಗೆ ಈ ಬ್ರಿಟಿಷ್ ಕಳ್ಳನ ಮಕ್ಕಳು ಬಂದು ಕೆಂಪು ಬಣ್ಣ ಹೊಡ್ಬಿಟ್ಟವ್ರೆ. ಓಕೆ, ನಾನು ಎಂಟ್ರಿ ಆಗ್ತಿದ್ದೀನಿ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಇಲ್ಲೇ ರಾಜರು ಬಂದು ಈ ದೊಡ್ಡ ದೊಡ್ಡ ಫಂಕ್ಷನ್ಗಳೆಲ್ಲ ಆಗ್ತಿತ್ತು ಗೊತ್ತಾ ಅವಾಗ. ಅವಾಗ ಇಲ್ಲಿ ಬಂದು ಕುತ್ಕೊಂತಿದ್ರು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಈ ಅಕ್ಕಪಕ್ಕದ ಜಾಗದಲ್ಲೆಲ್ಲ ಸೈನಿಕರು ಮತ್ತೆ ರಾಜ ಈ ರಾಜ್ಯದ ಮುಖ್ಯ ಅತಿಥಿಗಳು ಅವರೆಲ್ಲ ಇಲ್ಲಿ ಈ ಕಡೆ ಬಂದು ಕುತ್ಕೊಂತಿದ್ರು. ಮಗ ಇದು ಎಷ್ಟು ಅದ್ಭುತವಾಗಿದೆ ಅಂತ ಅಂದ್ರೆ, ಈ ಅದ್ಭುತನ ಈ ಸೌಂದರ್ಯನ ನನ್ನಿಂದ ಹೊಗಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ನನ್ನ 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 ಕ್ಯಾಮ್ರಾದಿಂದ ಅದನ್ನ ಸೆರೆ ಹಿಡಿಯೋಕ್ಕೂ ಆಗ್ತಾ ಇಲ್ಲ. ಬಟ್ ಅದು ಅಷ್ಟು ಅದ್ಭುತವಾಗಿದೆ. ಅದನ್ನ ವಿವರಿಸ್ಕೊಂತ ಹೋದ್ರೆ, ಒಂದೊಂದನ್ನು ಒಂದೊಂದನ್ನು ವಿವರಿಸ್ಕೊಂತ ಹೋದ್ರೆ ಅದು ತುಂಬಾ ಲೆಂತಿ ಆಗುತ್ತೆ. ಅಷ್ಟೊಂದು ಚೆನ್ನಾಗಿದೆ. ನನ್ನ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟ ನಾನು ಕ್ಯಾಪ್ಚರ್ ಮಾಡಿ ಹೇಳ್ತೀನಿ. ಒಂದ್ಸಲ ನೀನೇನಾದ್ರೂ ಫ್ರೀ ಆಗಿದ್ರೆ, ಒಂದು ಫೈವ್ ತೌಸಂಡ್ ಇದ್ರೆ ಒಂದ್ಸಲ ಇಲ್ಲಿ ಒಂದ್ಸಲ ಬಂದು ಭೇಟಿ ಕೊಟ್ಟೋಗು, ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ನಿನ್ಗೆ ಇತಿಹಾಸದಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಒಂದ್ ಸೋಲೋ ರೈಡ್ ಬಾ. ಜೀವನದಲ್ಲಿ ಎಷ್ಟ್ ದಿನ ಅಂತ ಗುಂಪಲ್ಲೇ ಗೋವಿಂದ ಮಾಡ್ತೀಯ, ಒಂದ್ಸಲ ಹೊರಗಡೆ ಬಂದು what is the me on the earth, ನಾನೇನು ಈ ಪ್ರಪಂಚದಲ್ಲಿ ಅಂತ ಒಂದ್ಸಲ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗು. ನಾನು ನಿನ್ಗೆ ಇದನ್ನೇ ಹೇಳ್ತೀನಿ. ಇನ್ನೊಂದು ಮತ್ತೊಂದು ವಿಶೇಷ ಏನೋ ಗೊತ್ತಾ, ಇದ್ರ ಒಳಗಡೆ ಬಂತ ಒಂದ್ ಬಂದ್ವಿ ಅಂತ ಅಂದ್ರೆ ಇದನ್ನ ಅರಮನೆಗಳ ನಗರ ಅಂತ ಬೇಕಿದ್ರು ಕರಿಬೋದು. ಇದ್ರ ಒಳಗಡೆ ಇದು ಎಷ್ಟು ಅರಮನೆಗಳಿದಾವೆ ಅಂತ ಅಂದ್ರೆ ತುಂಬಾ ಅರಮನೆಗಳಿದಾವೆ. ಅವಾಗೊಂದು ರಾಜರು ಕಡಿಮೆನಾ, ಕಳ್ಳನ ಮಕ್ಕಳು ಹೋದೋದಲ್ಲೆಲ್ಲ ಒಂದೊಂದು ಒಂದೊಂದು ಪಡೈಸ್ಕೊಂಡ್ ಬಂದಿರೋರು. ಅವ್ರನ್ನೆಲ್ಲ ಬಂದು ರಾಜರಲ್ವಾ, ರಾಣಿಗಳನ್ನೆಲ್ಲ ಚೆನ್ನಾಗೇ ನೋಡ್ಕೊಬೇಕಂತ ಅವ್ರಿಗೆ ಅನ್ಸಿರುತ್ತೆ. ನಮಗೆ ಮಿಡಲ್ ಕ್ಲಾಸ್ ಹುಡುಗರು ಹುಡುಗರಿಗೆ ಅನ್ಸಿರುತ್ತೆ, ಒಂದು ನನ್ನ ಹುಡುಗಿನ ಚೆನ್ನಾಗಿ ನೋಡ್ಕೊಬೇಕು, ಅವಳನ್ನ ಹಂಗೆ ನೋಡ್ಕೊಬೇಕು, ಹಿಂಗೆ ನೋಡ್ಕೊಬೇಕು, ಅವಳನ್ನ ರಾಣಿ ಥರ ನೋಡ್ಕೊಬೇಕು ಅಂತ ನಮ್ಗೆ ಅನ್ಸಿರುತ್ತೆ. ಬಟ್ ಅವರು ರಾಜರು, ರಾಣಿ ನಿನ್ನ ರಾಣಿ ನಿನ್ನ ಹೆಂಗೆ ನೋಡ್ಕೊಬೋದು? ಅದಕ್ಕೋಸ್ಕರ ಅವರಿಗೆ ಈ ಒಂದೊರು ಒಂದು ರಾಣಿಗೆ ಒಂದು ಭವನ, ಒಂದು ರಾಣಿಗೆ ಇನ್ನೊಂದು ಭವನ, ಎಲ್ಲ ರಾಣಿಗಳಿಗೂ ಒಂದೊಂದು ಸಾಕ್ ಸಾಕಾದಾಗಿರೋ ಭವನ ಕಟ್ಸಿದ್ದಾರೆ. ಬಟ್ ಬನ್ನಿ, ನಿಮಗೆ ಆ ಭವನಗಳ ರಾಣಿಗಳ ಭವನವನ್ನು ನಿಮಗೆ ತೋರಿಸ್ತೀನಿ.
ನೋಡಿ, ಅವೆಲ್ಲ ನಿಮ್ಗೆ ಕಾಣಿಸ್ತಾ ಇದೆಯಾ? ಎಲ್ಲ ಇವೆಲ್ಲ ರಾಣಿಗಳಿಗೆ ಕಟ್ಸಿರೋದು. ಬಟ್ ಇಲ್ಲಿ ಒಳಗಡೆ ಮಸೀದಿ ಮಸೀದಿನೂ ಇದೆ, ಅಲ್ಲಿ ಕಾಣಿಸ್ತದೆ. ಸ್ವಲ್ಪ ಜೂಮ್ ಹಾಕ್ತೀನಿ ನೋಡಿ. ಓಕೆ, ಇವೆಲ್ಲ ಮಸೀದಿ, ಒಳಗಡೆನೆ ಮಸೀದಿ ಇಟ್ಟಿದ್ದಾರೆ ಗುರು. ನೋಡಿ, ರಾಣಿಗಳಿಗೆ ಇದು ಸ್ವಿಮ್ಮಿಂಗ್ ಪೂಲ್. ರಾಣಿಗಳೊಂದೇ ಅಲ್ಲ, ರಾಜನು ಮಾಡ್ತಿದ್ನೇನೋ, ಬಟ್ ರಾಣಿ ಅಂತ ಸಪರೇಟ್ ಆಗಿ ಅವ್ರು ಮೆನ್ಷನ್ ಮಾಡಿರೋದು.
ये यहाँ पे क्या होता था, महारानी लोग नहाते थे।
ನೋಡಿ, ಇವೆಲ್ಲ ಬಿಳಿ ಶಿಲೆಗಳಿಂದ ಕಟ್ಟಿದ್ದಾರೆ. ನೋಡಿ, ಕಾಣಿಸ್ತಾ ಇದೆಯಾ ನಿಮ್ಗೆ? ಇದ್ರ ಒಳಗಡೆ ಇರೋ ವಾಸ್ತುಶಿಲ್ಪ ನೋಡ್ಬೇಕು ನೀವು. ನಾವು ಮುಂಚೆ ಎಲ್ಲ ಈ ಮೊಘಲರ ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳೇನು ಅಂತ ವಿವರಿಸಿ ಅಂತ ಹೇಳೋರು. ಓಕೆ, ನಮಗೆಲ್ಲ ಏನು ಗೊತ್ತು, ಈ ಥರ ಎಲ್ಲ ನಮ್ಗೆ ಗೊತ್ತಿರಲಿಲ್ಲ. ಕೆಂಪು ಕೋಟೆ ಇತ್ತು, ಅವರು ಕೆಂಪು ಕೋಟೆ ಕಟ್ಟಿದ್ದಾರೆ, ನಮ್ಗೆ ಯಾವುದೇ ಕೊಡಲಿ ಅವರು ಅತ್ಯುತ್ತಮವಾದ ನೀಡಿ ಅತ್ಯುತ್ತಮವಾದ ಕೊಡುಗೆ ನೀಡಿದ್ದಾರೆ, ಕೆಂಪು ಕೋಟೆ ಕಟ್ಟಿದ್ದಾರೆ, ಮತ್ತು ಅವರು ಆಶ್ರಯ ನೀಡಿದ್ದರು, ಇಷ್ಟೇ ಮುಗಿಸ್ತಿದ್ವಿ. ಬಟ್ ಇದ್ರ ಒಳಗಡೆ ನೋಡಿ, ಜೂಮ್ ಹಾಕ್ಲ ನಿಮಗೆ, ಒಳಗಡೆ ಎಂಟ್ರಿ ಇಲ್ಲ. ಹೇಗೆ ಕಾಣಿಸ್ತಿದೆ ಅಲ್ವಾ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಇದು ಒಟ್ಟಾರೆ ಇನ್ನೂರ ಐವತ್ತಾರು ಎಕರೆ ಇದೆ. ಈ ಈ ನಾನೊಂದು ಇದ್ರ ಒಳಗಡೆ ಈ ಈ ಈ ಕೋಟೆ ಒಳಗಡೆ ಇನ್ನೂರ ಐವತ್ತಾರು ಎಕರೆ ಇದೆ. ನೀವೇನಾದ್ರೂ ಡ್ರೋನ್ ಹಾಕಿ ಮೇಲ್ಗಡೆ ಬಿಟ್ವಿ ಅಂತ ಅಂದ್ರೆ ಇದು ಅಷ್ಟದ್ಭುಜಾಕೃತಿ ಕಾಣುತ್ತೆ. ಮೇಲ್ಗಡೆಯಿಂದ ನೋಡಿದ್ರೆ ಇದು ಅಷ್ಟದ್ಭುಜಾಕೃತಿ ತರ ಕಾಣುತ್ತೆ. ಬಟ್ ಇದ್ರ ಒಳಗಡೆ ರಾಜನಿಗೆ ಏನೇನ್ ಬೇಕು ಎಲ್ಲದೂ ಇತ್ತು. ಇದ್ರನ್ನ ಶಹಜಾನ್ನ ಒಂದು ಆ ಶಹಜಾನ್ ಕಾಲದಲ್ಲಿ ಒಬ್ಬ ಆ ಏನ್ ಹೇಳ್ತಾರೆ ಇಂಜಿನಿಯರ್ ಆಗಿದ್ನಲ್ಲ, ಇಂಜಿನಿಯರ್ ಇಂಜಿನಿಯರ್ ನೇಮ್ ಬಂದ್ಬಿಟ್ಟು ಉಸ್ತಾದ್ ಅಹಮದುಲ್ಲಾ ಲಹೋರಿ, ಉಸ್ತುದ್ದಾ ಉಸ್ತುಲ್ಲಾ ಅಹಮದುಲ್ಲಾ ಉಸ್ತಾದ್ ಅಹಮದ್ ಲಹೋರಿ ಇವನು ಇದನ್ನ ನಿರ್ಮಿಸಿದಾನೆ. ಹೆಂಗ್ ಗೊತ್ತಾ, ಇವನೇನೆ ತಾಜ್ ಮಹಲ್ನ ಕಟ್ಸಿದ್ದು ಅವನೇ, ಇವನು ಇವನು ಅವನು ಎಲ್ಲ ಸೇರ್ಬಿಟ್ಟು, I mean Shahjahan ಮತ್ತೆ ಇವನು, ನಾನು ಹೇಳಿದ್ನಲ್ಲ ಇವನ ಹೆಸರು ತುಂಬಾ ಉದ್ದ ಇದೆ, ನನ್ಗೆ ನೆನ್ಪಿಟ್ಕೊಳಕ್ ಆಗಿಲ್ಲ, ಅದಕ್ಕೋಸ್ಕರ ಎಲ್ಲ ಸೇರ್ಬಿಟ್ಟು ಅದನ್ನ ಇದ್ರನ್ನ ಕಟ್ಸಿದ್ದಾರೆ. ಇದ್ರ ಒಳಗಡೆ ಟೋಟಲ್ ಮುನ್ನೂರು ವರ್ಷಗಳ ಕಾಲ ಇದನ್ನು ವಾಸಿಸಿದ ವಾಸಿಸಿದ್ದಾರೆ. ಮುಂಚೆ ಎಲ್ಲ ಇದು ತುಂಬಾ ಚೆನ್ನಾಗಿತ್ತು ಆಯ್ತಾ, ಇವಾಗ ಇವಾಗ್ಲೂ ತುಂಬಾ ಚೆನ್ನಾಗಿದೆ. ಬಟ್ ಈ ಬ್ರಿಟಿಷ್ ನಾನು ಹೇಳಿದ್ನಲ್ಲ, ಬ್ರಿಟಿಷರು ಬಂದ್ರು ಆಮೇಲೆ ಹಂಗೆ ಹೀಗೆ ಅಂತ, ಅವರು ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಧ್ವಂಸ ಮಾಡಿದ್ದಾರೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಅಂತ ಇಟ್ಟಿದ್ದಾರೆ. ಈ ಇಪ್ಪತ್ತು ಪರ್ಸೆಂಟೇ ಈ ಥರ ಖತರ್ನಾಕ್ ಆಗಿದೆ ಅಂದ್ರೆ ಇನ್ನು ಏಯ್ಟಿ ಪರ್ಸೆಂಟ್ ಇದ್ರೆ ಆವಾಗಿನ ಕಾಲದಲ್ಲಿ ಇದು ಎಷ್ಟು ಖತರ್ನಾಕ್ ಆಗಿತ್ತು ಅಂತ ನೀವೇ ಅನ್ಕೊಳ್ಳಿ. ಇಲ್ಲೊಂದು ಕೆಲವೊಂದಿಷ್ಟು ಜನ ನನ್ನ ಕರ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊಂಡ್ರು, ನನ್ನೆಲ್ಲ ಮಾತಾಡ್ಸಿದ್ರು. ಅವರು ನನ್ನನ್ನು ಹೆಂಗ್ ನೋಡಿದ್ರು ಅಂದ್ರೆ, ಇವಾಗ ನಾವು ಫಾರಿನರ್ಸ್ ಎಲ್ಲ ಬಂದ ತಕ್ಷಣ ಒಂಥರ ಒಂಥರ ಸೆಲೆಬ್ರಿಟಿ ತರ ನೋಡ್ತೀವಲ್ಲ, ಆ ಥರ ನನ್ನ ನೋಡಿದ್ರು. ಓಕೆ, ನೋಡ್ಲಿ, ಖುಷಿ ಖುಷಿ ಆಯ್ತು, ನನಗಂತೂ ಖುಷಿ ಆಯ್ತು. ಓಕೆ, ಇಲ್ಲೊಂದು ಮಹಲ್ ತೋರಿಸ್ತಿದ್ದೀನಿ ನೋಡಿ. ಇವೆಲ್ಲ ಮುಂಚೆ ಏನಾಗಿತ್ತು ಅಂದ್ರೆ, ಅವರು ಈ ತಬಲಾ ಬಾರ್ಸೋದು, ಆಮೇಲೆ ಅವ್ರದ್ದು ಸಂಗೀತ ಕಲೆ, ನೃತ್ಯ, ಈ ಥರದ ವೇದಿಕೆ ಮೇಲೆ ಅವ್ರು ತೋರಿಸ್ತಿದ್ರು. ನಾವೆಲ್ಲ ಹಿಂಗೆ ನಮ್ಮ ಥರದ ಪ್ರಜೆಗಳು ಹಿಂಗೆ ಮೇಲೆ ಇಟ್ಕೊಂಡು ನೋಡ್ತಾ ಇದ್ವಿ. ಚೆನ್ನಾಗಿದೆ. ಇಲ್ಲೊಂದು ಕಾಣಿಸ್ತಾ ಇದೆಯಾ ನಿಮ್ಗೆ? ಇದು ಜಾಫರ್ ಮಹಲ್ ಅಂತ ಹೇಳಿ. ಈ ಜಾಫರ್ ಮಹಲ್ ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಕಟ್ಟಲಾಯ್ತು. ಇದು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ. ಇದು ಈ ಗಾರ್ಡನ್ಗೆ ಸ್ವಲ್ಪ ನೀರೆಲ್ಲ ಶೇಖರಣೆ ಮಾಡ್ಬೇಕು ಅಂತ ಒಂದು ಟ್ಯಾಂಕ್ ನೋಡಿ ಇದು, ಅದಕ್ಕೋಸ್ಕರ ಇದನ್ನ ಕಟ್ಟಲಾಯ್ತು. ಏನು ಅಂತ ಅಂದ್ರೆ, ಈ ಕೋಟೆ ಏನ ಕಟ್ಟಿರ್ಬೋದು ಅಂತ ಅನ್ಕೊಂಡಿರ್ತೀರಾ ನೀವು? ಇದು ಫಸ್ಟ್ ಈ ದೆಹಲಿ ಮೊಘಲ್ ಸುಲ್ತಾನರ ಫಸ್ಟ್ ರಾಜಧಾನಿ ಯಾವ್ದು ಗೊತ್ತಾ ನಿಮ್ಗೆ? ಫಸ್ಟ್ ರಾಜಧಾನಿ ಆಗ್ರಾ ಆಗಿತ್ತು. ಈ ಆಗ್ರಾದಿಂದ ಅವರು ದೆಹಲಿಗೆ ತಮ್ಮ ರಾಜಧಾನಿನ ಶಿಫ್ಟ್ ಮಾಡ್ತಾರೆ. ಆವಾಗ ಇದನ್ನ ಕಟ್ಟಿದ್ದು. ಇದು ಸಾವಿರದ ಆರುನೂರ ಮೂವತ್ತೆಂಟರಿಂದ ಶುರುವಾಗಿ ಸಾವಿರದ ಆರುನೂರ ನಲವತ್ತೆಂಟಕ್ಕೆ ಇದು ಕಂಪ್ಲೀಟ್ ಆಗಿ ಮುಗಿಸ್ತಾರೆ. ಹತ್ತು ವರ್ಷಗಳ ಕಾಲ ಇದು ತಗೊಳುತ್ತೆ ಇದನ್ನು ಕಟ್ಟಿ ಮುಗಿಸೋದಕ್ಕೆ. ಆನಂತರ ಒಂದು ತ್ರೀ ಹಂಡ್ರೆಡ್, ನಾ ಮುಂಚೆ ಹೇಳಿದ್ನಲ್ಲ, ತ್ರೀ ಹಂಡ್ರೆಡ್ ಇಯರ್ಸ್, ಮುನ್ನೂರು ವರ್ಷಗಳ ಕಾಲ ಇಲ್ಲಿ ಅವರು ಇರ್ತಾರೆ ಅಂತ ಹೇಳಿ. ಪ್ಲೇಸ್ ತುಂಬ ತಂಪಾಗಿದೆ. ಏನು ಗೊತ್ತಾ ನಿಮಗೆ, ಇಲ್ಲಿ ಆ್ಯಕ್ಚುಲಿ ಎಂಟ್ರಿ ಇಲ್ಲ. ನಾನು ಕದ್ದು ಹೋಗ್ತಾ ಇದ್ದೀನಿ, ಇಲ್ಲಿ ಯಾರೂ ಬರ್ತಾ ಇಲ್ಲ. ಬೇಗ ಬೇಗ ಮುಗಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ. ಆವಾಗಿನ ಕಾಲದ ರಾಜರಲ್ಲಿ ಈ ಬೇರೆ ರಾಜರುಗಳೆಲ್ಲ ಸೋಲಿಸಿ ತಗೊಂಬಂದು ಅವ್ರ ಕಾರಾಗೃಹದಲ್ಲಿ ಇರ್ತಿದ್ರು ಅಂತೆಲ್ಲ ಹೇಳ್ತಿದ್ರಲ್ಲ ನಿಮಗೆ, ನಿಮ್ಗೆ ಆ ಕಾರಾಗೃಹನ ತೋರಿಸ್ತೀನಿ ಇವಾಗ ನೋಡಿ.
ಇಲ್ಲಿ ಯಾರು ಇಲ್ಲ, ನಾನು ಒಬ್ಬನೇ ಇರೋದು. ಇಲ್ಲಿ ಯಾರಿಗೂ ಎಂಟ್ರಿ ಇಲ್ಲ, ನಾನೇ ಸುಮ್ಮನೆ ಕದ್ದು ಬಂದಿದ್ದೀನಿ. ಓಕೆ, ಹೇಗಿದೆ? ಚೆನ್ನಾಗಿದೆಯಾ? Okay okay, bye bye bye. ನೋಡಿ, ಆಗಿನ ಕಾಲದಲ್ಲಿ ಈ ಸೈನ್ಯಾಧಿಕಾರಿಗಳಿಗೆ ಕುದುರೆ ಎಲ್ಲ ಕೊಟ್ಟಿರ್ತಿದ್ರು. ಈ ರಾಜನ ಕುದುರೆಗಳೆಲ್ಲ ಈ ಲಯದಲ್ಲಿ ಕಟ್ಟಿರ್ತಿದ್ರು ಆವಾಗ. ಅವ್ರಿಗೆಲ್ಲ ಈ ಶಸ್ತ್ರಾಸ್ತ್ರ, ಅವ್ರದ್ದು ಕುದುರೆ ಐಟಮ್ಸು ಅವೆಲ್ಲ ಇಲ್ಲೇ ಇರ್ತಿದ್ದು. ಏನು ಗೊತ್ತಾ ಮಚ್ಚ, ಇಲ್ಲಿ ನಮ್ಮ ಇಂಡಿಯನ್ಸ್ಗೆಲ್ಲ ಬರೀ ಎಂಬತ್ತು ರೂಪಾಯಿ ಆಯಿತಾ. ಈ ಇವ್ರು ಇದಾರಲ್ಲ ಫಾರಿನರ್ಸು, ಅವ್ರಿಗೆಲ್ಲ ಒಂಬೈನೂರ ಐವತ್ತು ರೂಪಾಯಿ ಎಂಟ್ರಿ. ಓಕೆ, ನಾನು ವಿತ್ ಮ್ಯೂಸಿಯಂ ತಗೊಬಂದೆ, ಬಟ್ ಈ ಮ್ಯೂಸಿಯಂ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ನಾನು ಇಲ್ಲೇನೆ ತುಂಬ ಟೈಮ್ ಕಳೆದ್ಬಿಟ್ಟೆ ಅಂತ ಅನಿಸ್ತಿದೆ. ಎಷ್ಟು ನೋಡಿದ್ರೂ ನೋಡೋದಿದೆ ಮಚ್ಚ ಇಲ್ಲಿ. ಇಲ್ಲೇನಿದೆ, ಚೆನ್ನಾಗಿದೆ ನೋಡಿ. ಇದು ಡೆಲ್ಲಿ ಗೇಟ್. ಟೋಟಲ್ ಎರಡು ಎಂಟ್ರೆನ್ಸ್ ಇದೆ ಅಂತ ಹೇಳಿದ್ನಲ್ಲ ನಿಮಗೆ, ಆ ಎರಡನೇ ಎಂಟ್ರೆನ್ಸೇ ಇದು. ಇಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ನಾನು ಇಲ್ಲಿ ಒಳಗಡೆ ಹೋಗೋಣ ಏನೈತೆ ಅಂತ ಅಂದ್ಕೊಂಡೆ, ಬಟ್ ಇಲ್ಲೊಬ್ಬ ಪೀಪ್ಲಿ ಉದ್ದ, ಅದಕ್ಕೆ ಗೊತ್ತಾಯಿತು ಇದು ಮೋಸ್ಟ್ಲಿ ಪೀಪ್ಲಿ ಓದಿದ್ದಾನಂದ್ರೆ ಅರ್ಥ ಮಾಡ್ಕೊಬೇಕು ನಾವೇನೋ ತಪ್ಪು ಮಾಡ್ತಿದ್ದೀವಿ ಅಂತ. ಓಕೆ, ನಾನು ಇದಕ್ಕೆ ಹೊರಗಡೆ ಬರ್ತಾ ಇದ್ದೀನಿ ಇವಾಗ. ನೋಡಿ, ಇಲ್ಲಿ ಏನು ಗೊತ್ತಾ ನಿಮಗೆ, ಅವಾಗ ನಾವು ಮೂವಿಯಲ್ಲೆಲ್ಲ ನೋಡಿರ್ತೀವಿ ಗೊತ್ತಾ, ಯಾವ ಮೂವಿ ಅಂತ ಅಂದರೆ ಕನ್ನಡದಲ್ಲಿ ಮೂವಿ ಇದೆಯಲ್ಲ, ನಮ್ಮದು ಚಿತ್ರದುರ್ಗ ಕೋಟೆಯಲ್ಲಿ ಅಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಒಬ್ಬ, ಅದೇ ಥರ ಇಲ್ಲಿ ಇದೇ ಥರ ನೋಡಿ, ಇಲ್ಲಿ ಕುತ್ಕೊಂಡು ಅವ್ರ ಸೈನಿಕರು ನೋಡ್ತಾ ಇರ್ತಿದ್ರು, ಯಾವ್ದಾದ್ರು ಯಾರಾದರೂ ಈ ಕೋಟೆ ಒಳಗೆ ನುಗ್ಗೋದಕ್ಕೆ ಪ್ರಯತ್ನ ಪಡ್ತಿದ್ರೋ ಇಲ್ವೋ ಅಂತ ಹೇಳ್ಬಿಟ್ಟು. ಮುಂಚೆ ಈ ಮೊಘಲರ ಸಾಮ್ರಾಜ್ಯ ಎಷ್ಟು ಸಿರಿ ಸಂಪತ್ತಿಂದ ಕೂಡಿತ್ತು ಅಂತ ಅಂದರೆ, ಈ ಶಹಜಹಾನ್ ಇದ್ದಾನಲ್ಲ, ಅವನು ಏನು ಮಾಡ್ಕೊಂಡಿದ್ದ ಗೊತ್ತಾ, ತನ್ನ ಕುತ್ಕೊಂತಿದ್ನಲ್ಲ ಸಿಂಹಾಸನ, ಅದಕ್ಕೆ ಸಾವಿರದ ಒಂದೂರ ಹದಿನೈದು K G, thousand one hundred fifteen K G ತನ್ನ ಚಿನ್ನಾಭರಣಗಳಿಂದನೇ ಮಾಡ್ಕೊಂಡಿದ್ನಂತೆ. ಆಮೇಲೆ ಇನ್ನೂರ ಐವತ್ತು ಕೆ ಜಿನೋ ಬಗೆನೋ ಅದೇನೋ ಗೊತ್ತಿಲ್ಲ, ನಾನು ಮರ್ತಿದ್ದೀನಿ. ನಾನು ಜಾಸ್ತಿ ಉದ್ದುದ್ದಾರ ಇರೋದೆಲ್ಲ ನೆನ್ಸ್ಕೊಂಡು ನೆನ್ಸ್ಕೊಳ್ಳಲ್ಲ, ಸಾರಿ ನೆನಪಿರಲ್ಲ ನೆನಪಿರಲ್ಲ ಓಕೆ ಓಕೆ ಏನೋ ಒಂದು. ಬಟ್ ಅವನು ಅಷ್ಟು ಗ್ರಾಮ್ ಈ ಈ ವಜ್ರನ ಅದ್ರ ಮೇಲ್ಗಡೆ ಹಾಕ್ಕೊಂಡಿದ್ನಂತೆ ಆಯಿತಾ. ನಿಮ್ಗೆ ಗೊತ್ತಾ, ಇವಾಗ ಕೊಹಿನೂರು ವಜ್ರ ಇದೆಯಲ್ಲ, ಆ ಕೊಹಿನೂರು ವಜ್ರ ಕೂಡ ಅದೇ ಸಿಂಹಾಸನದಲ್ಲಿತ್ತಂತೆ. ಆದರೆ ಈ ಕಳ್ಳನ ಮಕ್ಕಳು ಬ್ರಿಟಿಷ್ ಅವರಲ್ಲ, ಆ ನನ್ನ ಮಕ್ಳಿಗೆ ಕದಿಯೋದೇ ಕೆಲಸ ಅನಿಸುತ್ತೆ, ಅದನ್ನು ದೆಂಕೊಂಡು ಹೋಗಿದ್ದಾರೆ. ಎಂದು ಬರುತ್ತಾ ಗೊತ್ತಿಲ್ಲ, ಅದು ಇರಲಿ. ನಮ್ಮ ದೇಶದ ಒಂದು ಕೊಹಿನೂರು ವಜ್ರ ಇಂಗ್ಲೆಂಡಿನ ರಾಣಿಯ ಕಿರೀಟದ ಮೇಲಿದೆ ಅಂದರೆ ಓಕೆ, ಇನ್ನೇನು ಹೇಳ್ಬೋದು. ಅದೇ ಅದೇ ಅದಕ್ಕಿಂತ ಖುಷಿ ವಿಚಾರ ಇನ್ನೇನಿದೆ ಅಂದರೆ, ಬ್ರಿಟಿಷರೇ ಅವರೇ ಗ್ರೇಟ್ ಬ್ರಿಟನ್ ಅಂತ ಅವರೇ ಅನ್ಕೊತಾರೆ. ಆ ಬ್ರಿಟನ್ಕಿಂತ ಮೇಲ್ಗಡೆ ನಮ್ಮ ದೇಶದ ಒಂದು ಕಿರೀಟ, ಮೇಲ್ಗಡೆ ಒಂದು ನಮ್ಮ ದೇಶದ ಒಂದು ಏನೋ ಒಂದು ವಸ್ತು ಇದೆ ಅಂತ ಅಂದರೆ ಹ್ಯಾಪಿನೆಸ್ ಇದೆ, ಇದೇ ಖುಷಿ ಆಯಿತಾ.
ನಾವು ಪ್ರತಿಯೊಂದರಲ್ಲೂ ನೆಗೆಟಿವ್ ಹುಡ್ಕ್ಲಿಕ್ಕೆ ಹೋಗಬಾರ್ದು, ನಾವು ಪಾಸಿಟಿವ್ ಹುಡುಕ್ಬೇಕು. ಓಕೆ, ಅದಿಲ್ಲ ಅಂತ ಕೊರೋದ್ಕಿನ ಅದು ಹೋಗಿ ಅಲ್ಲಿದೆ ಅಂತ ಖುಷಿ ಪಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಓಕೆ, ಆದರೆ ನಿಮ್ಗೆ ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಾ? ಬಟ್ ಈ ಬಿಲ್ಡಿಂಗ್ಗಳಲ್ಲವ ಮುಂಚೆನೇ ಇವರು ಅವರು ಈ ರಾಜರ ಕಾಳಿಕೆ ಆಳ್ವಿಕೆದಲ್ಲ, ಇವೆಲ್ಲ ಬಂದ್ಬಿಟ್ಟು ಬ್ರಿಟಿಷರು ಕಟ್ಟಿರೋದು. ಬ್ರಿಟಿಷರು ಯಾವಾಗ ಇದನ್ನು ವಶಪಡಿಸ್ಕೊಂತಾರೆ, ಅವ್ರು ಇದನ್ನ ಏನು ಮಾಡ್ತಾರೆ ಗೊತ್ತಾ? ಇದನ್ನ ತಮ್ಮ ಸೈನಿಕರನ್ನ ಇಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಮಾಡ್ಕೊತಾರೆ. ಅಂದರೆ ಈ ಸೈನಿಕರನ್ನೆಲ್ಲ ಒಂದು ಕಡೆ ಸೇಫಾಗಿ ಇಡೋದಕ್ಕೆ ಒಂದು ಪ್ಲೇಸ್ ಬೇಕಲ್ವಾ? ಇದು ಹೆಂಗಂದ್ರೂ ಸೇಫಾಗಿ ಒಂದು ಪ್ಲೇಸ್ ಇದೆ, ಅದಕ್ಕೋಸ್ಕರ ಅವರು ಈ ಥರದ್ನೆಲ್ಲ ಮಾಡಿಬಿಟ್ಟು ಅವ್ರ ಸೈನಿಕರಿಗೆ ಅವರಿಗೋಸ್ಕರ ಇವ್ರನ್ನೆಲ್ಲ ಕಟ್ಕೊತಾರೆ. ಇದು ಅವ್ರ ಕೈ ವಶ ಆದಾಗ. ಇಲ್ಲಿ ಕಾಣಿಸ್ತಿದ್ಯಾ ನಿಮಗೆ ಈ ಕೋಟೆ ಇದೆಯಲ್ಲ, ಇದು ಇನ್ಸೈಡು. ನಾನು ನಿಮ್ಗೆ ಆ ಕಡೆ ತೋರಿಸ್ತಿದ್ದೀನಲ್ಲ, ಕೆಂಪು ಕೆಂಪದಾಗ ಒಂದು ದೊಡ್ಡ ಕೋಟೆ ಕಾಣಿಸ್ತಿತ್ತಲ್ಲ, ಅದನ್ನ ನಾವು ಹಿಂದ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ ನಿಮಗೆ. ನೋಡಿ, ಇದು ಹೀಗೆ ಎರಡೂವರೆ ಕಿಲೋಮೀಟರ್ ಇದೆ, ಸುತ್ತಾಕ್ಬಿಟ್ಟು ಇನ್ನೂರ ಐವತ್ತಾರು ಎಕರೆ ಇದೆ, ಮತ್ತೆ ಇಲ್ಲಿಗೆ ಬರುತ್ತೆ. Okay, stand in here. Okay, you all
खड़े हो जाओ, खड़े हो जाओ।
ನಾನು ಇವಾಗ ಕೋಟೆಗಳನ್ನೆಲ್ಲ ಒಂದು ರೌಂಡ್ ಸುತ್ತಾಕೊಂಡು ಬಂದಿದ್ದೀನಿ. ತುಂಬ ದೊಡ್ಡದಾಗಿದೆ ಮಾತ್ರ. ನನಗೂ ಸ್ವಲ್ಪ ಟಯರ್ಡ್ ಆಗ್ತಾಯಿತ್ತು, ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಇವಾಗ ನಾನು ಮ್ಯೂಸಿಯಮ್ಗೆ ಟಿಕೆಟ್ ತೊಗೊಂಡಿದ್ನಲ್ಲ, ಸ್ವಲ್ಪ ಅದನ್ನು ನೋಡ್ಕೊಂಡು ಹೋಗ್ಬಿಡ್ತೀನಿ, ಏನೇನಿದೆ ಏನೇನಿಲ್ಲ ಅಂತ. ಮೋಸ್ಟ್ಲಿ ಕೆಲವೊಂದು ಮ್ಯೂಸಿಯಮಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ ಇರಲ್ಲ ಅನಿಸುತ್ತೆ. ಹೋಗಿ ನೋಡಿ ಕೇಳ್ತೀನಿ, ಇದ್ರೆ ಅಂತೂ ಆಯಿತು, ಇಲ್ಲಾಂದ್ರೆ ನಾನು ಒಬ್ಬನೇ ಹೋಗಿ ನೋಡ್ಕೊಂಡು ಬರ್ತೀನಿ. ಈ ಮ್ಯೂಸಿಯಂ ಒಳಗಡೆ ಬಂದಿದ್ದೀನಿ ನೋಡಿ, ಎಷ್ಟು ಕೂಲ್ ಆಗಿದೆ, ಸಖತ್ತಾಗಿದೆ. ನಾನು ಇವಾಗ ತೋರಿಸ್ದೆ ಅಲ್ಲ ಮ್ಯೂಸಿಯಂ, ಅದೇ ಆ್ಯಕ್ಚುಲಿ ಅದೇ ಬೇರೆ ಮ್ಯೂಸಿಯಂ ಅಂತೆ. ನಾನು ಟಿಕೆಟ್ ತೊಗೊಂಡಿದ್ದೆ ಬೇರೆ ಮ್ಯೂಸಿಯಮ್ಗೆ. ಟೋಟಲ್ ಎರಡು ಮ್ಯೂಸಿಯಂ ಇದೆ, ಅದಕ್ಕೆ ಇನ್ಸೈಡ್ ಬಂದು ಟಿಕೆಟ್ ತೊಗೊಬೇಕು, ಇದು ಮುಂಚೆಗೆ ತೊಗೊಬೇಕು. ಏನು ಅಂತ ಅಂದರೆ ಎರಡು ಸಾವಿರದ ಏಳರಲ್ಲಿ ಈ ನಮ್ಮ ಕೆಂಪುಕೋಟೆ ಏನಿದೆ ಅಂತಾರಾಷ್ಟ್ರೀಯ ಯುನೆಸ್ಕೋ ಯುನೆಸ್ಕೋ ಪಟ್ಟಿಗೆ ಸೇರಿರುತ್ತೆ. ಆಗಿದ್ದೀನಿ, ಇಲ್ಲಿಂದ ನಿಮಗೆ ಕರ್ಕೊಂಡು ಹೋಗ್ತೀನಿ. ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ, ನಿಮಗೆಲ್ಲ ಅಲ್ಲಿ ತೋರಿಸ್ತೀನಿ ಆಯಿತಾ. ಬಾಯ್.
ನೋಡಿ, ಬಿಲ್ಲು ಬಾಣ, ರಾಜನ ಬಿಲ್ಲು ಬಾಣ. ನೋಡಿ, ರಾಜನ ಕತ್ತಿಗಳು, ಇದೇ ಕತ್ತಿ ಯೂಸ್ ಮಾಡ್ತಿದ್ರೆ ಇವರು. ಇದೇನ್ ಗೊತ್ತಾ, ಆಗೊಂದು ಕ್ಷಿಪಣಿ ತೋರಿಸ್ತಾ ಇಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಎಂಟ್ರಲ್ಲಿ, ಈ ತರದ ಕಲ್ಲುಗಳನ್ನ ಒಳಗಡೆ ಹಾಕ್ಬಿಟ್ಟು ಬ್ಲಾಸ್ಟ್ ಮಾಡ್ತಿದ್ರು, ತುಂಬಾ ದೊಡ್ಡದಾಗಿ. ಇದು ನೋಡಿ, ಬಹದ್ದೂರ್ ಶಹಾ ಜಫಾರ್, ಬಹದ್ದೂರ್ ಜಾಫರ್ ಶಹಾ ಜಫಾರ್ ಅವನು ಹಾಕೊಂತಿದ್ದ ಬಟ್ಟೆಗಳಿವೆಲ್ಲ ನೋಡಿ. ಇವಳು ಇದು ರಾಣಿ ಹಾಕೊಂತಿರೋ ಡ್ರೆಸ್ಗಳಾಗಿತ್ತಂತೆ. ಮುಂಚೆಲ್ಲ ರಾಣಿಗಳು ಈ ತರ ಡ್ರೆಸ್ ಹಾಕೊಂತಿದ್ರು ಅಂತ. ನೋಡಿ, ಇದ್ರ ಒಳಗಡೆ ಬಂದ್ರೆ ನೀವು ಎಲ್ಲಾ ಹಿಸ್ಟ್ರಿನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಟ್ ಇಲ್ಲಿ ಕನ್ನಡದಲ್ಲಿ ಇರಲ್ಲ, ಹಿಂದಿ ಮತ್ತೆ ಇಂಗ್ಲಿಷಲ್ಲಿ ಇರುತ್ತೆ. ಬನ್ನಿ ನಾವು ಮುಂದೆ ಹೋಗೋಣ. ರಾಜರು ಯೂಸ್ ಮಾಡ್ತಿದ್ದಂತಹ ಪಿಸ್ತೂಲ್ಗಳು ನೋಡಿ ಇವೆಲ್ಲ. ಓಕೆ, ನಾನಿವಾಗ ಎಲ್ಲ ನೋಡ್ಕೊಂಡ್ಬಿಟ್ಟು ಅದರಿಂದ ನಾನು ಹೊರಗಡೆ ಬಂದಿದ್ದೀನಿ. ನಾನು ಇಲ್ಲಿಗೆ ನನ್ನ ವ್ಲಾಗ್ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಮುಕ್ತಾಯ ಮಾಡೋಕ್ಕಿಂತ ಮುಂಚೆ ಕೊನೆಯದಾಗಿ ಇಲ್ಲಿ ಪ್ರಧಾನಮಂತ್ರಿಗಳು ಯಾಕೆ ಆಗಸ್ಟ್ ಹದಿನೈದರಂದು ಇದೇ ಪ್ಲೇಸ್ನ ಆಯ್ಕೆ ಮಾಡ್ಕೊತಾರೆ ಮತ್ತು ಇಲ್ಲಿ ಧ್ವಜ ಹಾರಿಸ್ತಾರೆ ಅಂತ ನೀವು ಕೇಳ್ಬೋದು. ಯಾಕಂತ ಅಂದರೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಅವತ್ತು ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಬಿಟ್ಕೊಟ್ಟಿದ್ದು ಇಲ್ಲೇನೆ. ಆನಂತರ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆದಾಗ ಅವರು ಫಸ್ಟು ಫ್ಲ್ಯಾಗ್ ಹೋಸ್ಟಿಂಗ್ನ ಮಾಡೋಕ್ಕೆ ಈ ಸ್ಥಳನ ಆಯ್ಕೆ ಮಾಡ್ಕೊತಾರೆ. ಅಲ್ಲಿಂದ ಪ್ರತಿ ವರ್ಷವೂ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ದಿನಾಚರಣೆ ದಿನ ಈ ಸ್ಥಳದಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ನಾನು ಹೊರಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ಸ್ಥಳಗಳ ಜೊತೆ, ಮತ್ಯಾವುದೋ ವಿಷಯದ ಜೊತೆ ಮತ್ತೆ ಬರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. Okay, bye, love you.